ಒಂದು ಸ್ವಲ್ಪ ಮೆಚುರಿಟಿ ಕಡಿಮೆ ಇದೆ ಅವರ ಜಾನ್ರಾ ಎಂಟರ್ಟೈನ್ಮೆಂಟ್ ಕಾಮಿಡಿ ಅದನ್ನ ಹೈಲೈಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಡ್ಬೋದು. ಅದೇ ಸೇಮ್ ಮಂಜಣ್ಣ ಅವ್ರದ್ದು ಸಿಚುವೇಶನ್, ಕೋಪ ತಡ್ಕೊಳಕ್ ಆಗಿಲ್ಲ. ಟಾಸ್ಕ್ ಆಡಿದ್ರೆ ಮಾತ್ರ ಬಿಗ್ ಬಾಸ್ ಅಂತ ಅನ್ಕೊಂಡಿದ್ದಾರೆ. ಅವ್ರ ವ್ಯಕ್ತಿತ್ವನ ಪ್ರದರ್ಶನ ಮಾಡ್ಬೇಕು, ಅದು ಕಡ್ಡಿ ತುಂಡಾಗೋ ತರ ಮಾತಾಡ್ತಾರೆ. Daughter of Karnataka.
So ತೊಂಬತ್ತೊಂದು ದಿನಗಳ ಕಾಲ ಮನೇಲಿದ್ರಿ, ಯಾರ್ಯಾರು ಏನು ಅಂತ ಸ್ವಲ್ಪ ಮಟ್ಟಿಗೆ ಅರ್ಥ ಆಗಿರುತ್ತೆ. ಒಬ್ಬೊಬ್ಬರ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬೈಯಲ್ಲಿ ಇರುವಂತ ಒಪಿನಿಯನ್.
ಓಕೆ, ಒಪಿನಿಯನ್
ಒಪಿನಿಯನ್ ಹೇಳಿ, ಏನ್ ಏನಿದೆ, ಏನ್ ಅನ್ಸುತ್ತೆ ಅವ್ರ ಬಗ್ಗೆ? ಹೆಸರು ಕೇಳ್ತಿದ್ದೆ ನನಗೆ ಇದು ಅನ್ಸುತ್ತೆ ಅಂತ ಅಂದ್ರೆ. ಫಸ್ಟೇ ಭವ್ಯ.
ಟಾಸ್ಕ್ ಆಡಿದ್ರೆ ಮಾತ್ರ ಬಿಗ್ ಬಾಸ್ ಅಂತ ಅನ್ಕೊಂಡಿದ್ದಾರೆ. ಅವ್ರ ವ್ಯಕ್ತಿತ್ವನ ಪ್ರದರ್ಶನ ಮಾಡಬೇಕು, ಅದು ಕರೆಕ್ಟಾಗಿ ಪ್ರದರ್ಶನ ಮಾಡಬೇಕು ಅಂತ ನಾನು ಅನ್ಕೊಳ್ತೀನಿ ಅಷ್ಟೆ.
Yamuna.
ಓ, ಫೈಟರ್.
ಬಟ್ ಟೈಮ್ ಸಿಗ್ಲಿಲ್ಲ ಅಂತ.
ಟೈಮ್ ಸಿಕ್ಕಿಲ್ಲ, ಅನ್ಫಾರ್ಚುನೇಟ್.
ಧನರಾಜ್.
ಪ್ರಾಮಾಣಿಕ.
ಗೌತಮಿ.
ಗುಡ್ ಸೋಲ್, ಬಟ್ ಇವಾಗ ಒಂದು ಸ್ವಲ್ಪ ಕನ್ಫ್ಯೂಷನಲ್ಲಿದ್ದಾರೆ ಅನ್ಸುತ್ತೆ.
Anusha.
Beauty queen.
Dharma.
Very good soul, yeah, good friend.
Lawyer Jagadish.
Super entertainer and ನನಗಂತೂ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಯಾ.
Shishir.
ಬೆಸ್ಟ್ ಫ್ರೆಂಡ್, ಮಚ್ಚ.
Trivikram.
ಅವರು ಎಲ್ಲನೂ ದ್ವೇಷ ದ್ವೇಷದಲ್ಲೇ ನೋಡ್ತಾರೆ, ದ್ವೇಷ ಸಾಧ್ಸಕ್ಕೆ ಹೋಗ್ತಾರೆ. ಮೇ ಬಿ ಅದನ್ನು ಬಿಟ್ಟು ಅವರ ಆಟನ ಆಡಿದ್ರೆ ತುಂಬ ಚೆನ್ನಾಗಿರುತ್ತೆ.
Hamsa.
ಹ್ಮ್ Hamsa ಅವರು ಹೆಂಗೆ ಹೇಳೋದು, ಟ್ಯೂಬ್ಲೈಟ್ ಥರ ಸ್ವಲ್ಪ ಟ್ಯೂಬ್ಲೈಟ್ ಆಗಿದ್ರು. ಬಟ್ ಒಂದು ವಾರ ತುಂಬ ಚೆನ್ನಾಗಿ ಆಡಿದ್ರು. ನನ್ನ ಕ್ಯಾಪ್ಟನ್ಸಿ ವಾರದಲ್ಲಿ ಅವ್ರನ್ನ ಪ್ರೂವ್ ಮಾಡ್ಕೊಳ್ಳೋಕೆ ಒಂದು ಆಪರ್ಚುನಿಟಿ ಸಿಕ್ತು ಅವ್ರಿಗೆ. ಯಾ.
ಮಾನಸ.
ಒಂದು ಸ್ವಲ್ಪ ಮೆಚುರಿಟಿ ಕಡಿಮೆ ಇದೆ ಅವರ ಜಾನ್ರಾ ಎಂಟರ್ಟೈನ್ಮೆಂಟು ಕಾಮಿಡಿ ಅದನ್ನು ಹೈಲೈಟ್ ಮಾಡಿದರೆ ಇನ್ನೂ ಚೆನ್ನಾಗಿ ಆಡ್ಬೋದಿತ್ತು.
ಗೋಲ್ಡ್.
ಒಳ್ಳೆ ವ್ಯಕ್ತಿ, ಗೋಲ್ಡ್ ಅಂತ ಹೃದಯ. ಹ್ಞೂ.
ಚೈತ್ರ.
ಕಾಂಟ್ರಡಿಕ್ಟ್ರಿ ವ್ಯಕ್ತಿತ್ವ ಉಳ್ಳವರು. ಈ ಕಡೆ ಫುಲ್ಲು ರೊಚ್ಚಿಗೆದ್ದೇಳ್ತಾರೆ, ಈ ಕಡೆ ಫುಲ್ಲು ಮಗು ಥರ ಆಡ್ತಾರೆ. ಸೊ ಕನ್ಫ್ಯೂಷನ್ ನನಗೆ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ.
Manju.
All round.
Mokshitha.
Sweetheart, soul sister. Yeah.
Ranjith.
Ranjith Hulk.
Hanumanthu.
Honest, ಕಡ್ಡಿ ತುಂಡಾಗೋ ಥರ ಮಾತಾಡ್ತಾರೆ. Yeah.
Rajat.
Macho, at the same time ಸ್ವಲ್ಪ egoistic.
Shobha Shetty.
Strong, strong.
Aishwarya Sindhogi.
ನನಗೆ ನಾನೇ ಹೇಳ್ಕೊಬೇಕಾ?
ಏ- ಏನ್ ಅನ್ನಿಸ್ತು? ಹೇಗೆ ಒಳಗಡೆ ಹೋದಾಗ ಹಿಂಗಿದ್ರಿ, ಹೊರಗಡೆ ಬಂದಾಗ ಹಿಂಗಾಗಿದ್ದೀರಾ?
Daughter of Karnataka.
ವಾ, daughter of Bigg Boss, daughter of Karnataka.
Karnataka, yeah.
Yes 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 so Bigg Boss ಮನೆಯಲ್ಲಿ ಅವಾಗ ಹೇಳಿದ್ ತುಂಬಾ ಇರಿಟೇಷನ್ ಇಲ್ಲ ಎಲ್ಲ ಆಯ್ತು ಅಂತ, ತುಂಬಾ ಕೋಪ ಬಂತು, ಈ ಕೋಪನ ನನ್ ಕೈಲೂ ತಡ್ಕೊಳಕ್ ಆಗ್ಲಿಲ್ಲ ಅಂತ ಅಂದಿದ್ ಯಾವ ಸಿಚುವೇಶನ್?
ಅದೇ ಸೇಮ್ ಮಂಜಣ್ಣ ಅವ್ರದ್ದು ಸಿಚುವೇಶನ್, ಕೋಪ ತಡ್ಕೊಳಕ್ ಆಗಿಲ್ಲ.
ತುಂಬಾ ಎಮೋಷನ್ ಆಗಿತ್ತು.
ಹಲವಾರು ಕಡೆ ಇದೆ. ಥಿಂಕ್ I think ನನ್ನ ವಿದಾಯ ಏನಿತ್ತು ಬಿಗ್ ಬಾಸ್ ಮನೆಯಿಂದ, ತುಂಬ ಎಮೋಷ್ನಲ್ ಟೈಮ್ ಅಂತ ಅನ್ಬೋದು, ಯಾ.